ಜೀವನದಲ್ಲಿ ತುಂಬ ಸಾರಿ ಯಾವ ವಿಷಯಕ್ಕೆ ಜಾಸ್ತಿ ಗಮನ ಕೊಡಬೇಕು, ಯಾವುದನ್ನು ತಿಳ್ಕೊಳ್ಳೋಕೆ ನಮ್ಮ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ನಮಗೆ ಬಹಳ ಮುಖ್ಯವಾದದ್ದು ಯಾವುದು ಅಂತ ಯೋಚನೆ ಮಾಡ್ತಾ ನಾನು ಕೆಲವರನ್ನು ಕೇಳಿದೆ, ಈ ಲೈಫಲ್ಲಿ ತುಂಬ ಅವಶ್ಯಕತೆ ಇರೋದು ಯಾವುದು?
ವಿದ್ಯೆ.
ಹಣ ತುಂಬ ಇಂಪಾರ್ಟೆಂಟು. ಅದಿಲ್ಲ ಅಂದರೆ ಎಷ್ಟು ವಿದ್ಯೆ ಇದ್ದು ಏನು ಉಪಯೋಗ? ದುರಂತ ಏನಪ್ಪ ಅಂದರೆ ವಿದ್ಯೆ ಇರೋರಿಗೆಲ್ಲ ಸಮಾಧಾನ ಪಟ್ಕೊಳ್ಳುವಷ್ಟು ಹಣ ಸಿಗ್ತಾ ಇಲ್ಲ.
ದುಡ್ಡಿನ ಜೊತೆ ಅಧಿಕಾರನೂ ತುಂಬ ಮುಖ್ಯ, ಆಗಲೇ ಬದುಕೋಕ್ಕಾಗೋದು. ಫಾರ್ ಎಕ್ಸಾಂಪಲ್, ಈ ಪೊಲಿಟಿಷಿಯನ್ಸ್ ನೋಡಿ, ವಿದ್ಯೆ ಇಲ್ಲದೇ ಇದ್ದರೂ ಹಣ ಅಧಿಕಾರ ಎಲ್ಲ ಜಾಸ್ತಿ ಇರುತ್ತೆ. ಈ IAS IPS ಆದವರೆಲ್ಲ ಇವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ.
ಮೇಲೊಬ್ಬ ಎಲ್ಲ ನೋಡ್ತಿರ್ತಾನೆ. ಧರ್ಮ ಕರ್ಮ ಅನ್ನೋದು ಇನ್ನೂ ಇದೆ. ಏನೇ ಹಣ ಅಧಿಕಾರ ಇದ್ರೂನು ಆರೋಗ್ಯನೇ ಇರಲ್ಲ ಅಂಥವ್ರಿಗೆ. ಸೊ ನನ್ನ ಪ್ರಕಾರ ಆರೋಗ್ಯನೇ ಮುಖ್ಯ.
ನಿಮ್ಮ ಮಾತು ನಿಜ. ಒಳ್ಳೆ ಆರೋಗ್ಯ ಪಡಿಬೇಕು ಅಂದರೆ ವ್ಯಾಯಾಮ, ಯೋಗ ಎಲ್ಲ ಮಾಡಬೇಕು. ಜೊತೆಗೆ ಒಳ್ಳೆ ಪರಿಸರನೂ ಇರಬೇಕು. ಆದರೆ ಅದನ್ನು ಹದಗೆಡಿಸ್ಬಿಟ್ಟಿದಾರಲ್ಲ. ಪ್ರಾಣಾಯಾಮ ಮಾಡೋದು ಕಷ್ಟ, ಬರೀ ಹೊಗೆನೇ ತುಂಬಿಕೊಳ್ಳುತ್ತೆ.
ಈ ಪ್ರಪಂಚದ ಗಾಳಿನೆಲ್ಲ ಶುದ್ಧ ಮಾಡೋದು ಸಸ್ಯಗಳು, ಮರಗಳು. ಹಾಂ, ನನಗೀಗ ಜ್ಞಾನೋದಯ ಆಯಿತು. ಈ ಲೈಫಲ್ಲಿ ಗಿಡ ಮರಗಳೇ ತುಂಬ ಮುಖ್ಯ, ಇನ್ಯಾವುದೂ ಅಲ್ಲ. ಅವುಗಳಿಂದಲೇ ಪ್ರಾಣಿಗಳು, ಪಕ್ಷಿಗಳು, ನಾವು, ನೀವು ಎಲ್ಲ. ಈ ಮರಗಳ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅನ್ನಿಸ್ತಾ ಇದೆ. ನೀವು ಬರ್ತೀರಾ?
ಏಯ್ ಇಲ್ಲ, ನನಗೆ ತುಂಬ ಆಯಾಸ ಆಗಿದೆ. ನಾನೀಗ ನೆಮ್ಮದಿಯಾಗಿ ಮಲ್ಕೋಬೇಕು. ಬಾಯ್, ಬಿಟ್ಬಿಡಿ ನನ್ನ.
ನೋಡಿ, ಜೀವನಕ್ಕೆ ಏನು ಬೇಕೋ ಅದು ಮಾಡಿ. ಬನ್ನಿ ಬನ್ನಿ, ರಮ್ಮಿ ಸರ್ಕಲಲ್ಲಿ ಸ್ವಲ್ಪ ದುಡ್ಡು ಮಾಡೋದು ಹೇಳ್ಕೊಡ್ತೀನಿ ಬನ್ನಿ.
ಇಲ್ಲ, ನನಗವೆಲ್ಲ ಅಭ್ಯಾಸ ಇಲ್ಲ.
ಅಭ್ಯಾಸ ಮಾಡ್ಕೊಂಡ್ರೆ ತಾನೇ ಬರೋದು. ಒಳ್ಳೆ ವೇಸ್ಟ್ ಬಾಡಿಗಳ ಸವಾಸ.
ಇವರಿಬ್ಬರು ಬರಲ್ಲ ಅಂದರು, ನಿಮ್ಮ ಕತೆ ಏನು?
ಅಯ್ಯೋ ಇಲ್ಲಪ್ಪ, ನಂಗೆ ಟೈಮ್ ಇಲ್ಲ. ನಿಮ್ಮ ಜೊತೆ ಮಾತಾಡಿಕೊಂಡು ನಂಗೆ ಸೀರಿಯಲ್ ನೋಡೋದೇ ಮರ್ತೋಯ್ತು. ಇವಾಗ ಒಂದು ಒಳ್ಳೆ ರಿಯಾಲಿಟಿ ಶೋ ಇದೆ, ಡಿಬೇಟ್ ಇದೆ. ಒಂದು ನ್ಯೂಸ್ ಚಾನಲಲ್ಲಿ ಹೆಂಗೆ ಕಿತ್ತಾಡ್ತಾರೆ ನೋಡಬೇಕು. ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಗುರು. ಬಾಯ್.
ಎಲ್ರಿಗೂ ಅವ್ರವ್ರದ್ದೇ ಯೋಚನೆ, ಯಾರೂ ಸಿಗ್ತಾ ಇಲ್ಲ. ಛೇ, ಏನು ಮಾಡೋದು ಇವಾಗ? ಓ, ಇಲ್ಲೇ ಇದ್ದಾನೆ ನಮ್ಮ ಹುಡುಗ. ಲೋ ಶಿಷ್ಯ, ಅದೇನು ಮೊಬೈಲ್ನ ಬಿಡೋದೇ ಇಲ್ವಲ್ಲ ನೀನು? ಬಾ, ಇಲ್ಲೇ ಹತ್ತಿರದಲ್ಲಿರೋ ಆ ಕೆರೆ ಹತ್ತಿರ ಹೋಗಿ ಮರಗಳನ್ನು, ಅದರಲ್ಲಿರೋ ಪಕ್ಷಿಗಳನ್ನೆಲ್ಲ ನೋಡ್ಕೊಂಬರೋಣ. ಮರಗಳ ಬಗ್ಗೆ ತಿಳ್ಕೊಳ್ಳೋಣ ಬಾ.
ಅಲ್ಲಿಗೆಲ್ಲ ಬಂದರೆ ನಮ್ಮ ಅಪ್ಪ ಅಮ್ಮ ಬೈತಾರೆ. ನನಗೆ PUBG ಆಡೋಕ್ಕೂ ಬಿಡ್ತಾ ಇಲ್ಲ ನೀವು. ಯಾಕೆ ಈ ಥರ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ? ನೀವು ಒಬ್ಬರೇ ಹೋಗಿ ಬನ್ನಿ.
ಒಬ್ಬರು ಬರ್ತಾ ಇಲ್ಲ ನನ್ನ ಜೊತೆ. ನಿಮಗೆ ಜೀವನದಲ್ಲಿ ಮುಖ್ಯವಾದದ್ದು ಯಾವುದು ಅಂತ ಅನ್ನಿಸ್ತಾ ಇದೆ? ನಂತರ ನಿಮಗೂ ಕೂಡ ಪರಿಸರದ ಬಗ್ಗೆ ಏನಾದರೂ ಆಸಕ್ತಿ ಇದೆಯಾ? ಹಾಗೇನಾದ್ರು ಇದ್ದರೆ ಬನ್ನಿ ನನ್ನ ಜೊತೆಗೆ, ಎಷ್ಟು ಸಾಧ್ಯನೋ ಅಷ್ಟು ಮರಗಳ ಬಗ್ಗೆ ತಿಳ್ಕೊಳ್ಳೋಣ.